ಎಲ್ಲರಿಗೂ ನಮಸ್ಕಾರ ಜಗತ್ತಿನ ಎರಡನೇ ದೊಡ್ಡ ಖಾದಿ ತ್ರಿವರ್ಣ ಧ್ವಜದ ಅನಾವರಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ವಿಧಾನಸಭೆಯ ಅಧ್ಯಕ್ಷರಾದಂಥ ಶ್ರೀ ಖಾದರ್ ಅವ್ರ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ ಕಾನೂನು ಸಚಿವರಾದ ಕೆ ಪಾಟೀಲ್ ಅವರ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂತ ಡಾಕ್ಟರ್ ಎಸ್ ಸಿ ಮಾದೇವಪ್ಪ ಅವರ உபாத்தி மேல்மனைய சர் சச்சேதர சலீம் அஹ்மது அவர எல்லா நம்ம ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀ ಎಚ್ ಎಂ ಮುಲೇಮಣ್ಣ ಅವರ ವಿಧಾನಸಭೆಯಲ್ಲಿ ವಿರೋಧ ವಿಧಾನಸಭೆಯಲ್ಲಿ ಮುಖ್ಯ ಸಚಿವರಾದಂಥ ಶ್ರೀ ಅಶೋಕ್ ಪಟ್ಟಣ ಅವರ ನಮ್ಮ ಮುಖ್ಯಮಂತ್ರಿಗಳ ರಾಜಕೀಯ ಸಲಹೆಗಾರರಾದಂಥ ಶ್ರೀ ನಟಿ ಅವರ ಮುಖ್ಯ ಕಾರ್ಯದರ್ಶಿಗಳಾದ ಶಾಲಿನಿ ರಜನೀಶ್ ಅವರ ಇತರ ಎಲ್ಲ ಶಾಸಕ ಇಲ್ಲಿ ಆಗಮಿಸಿರ್ತಕ್ಕಂತ ಎಲ್ಲ ಆತ್ಮೀಯ ಬಂಧುಗಳ ಭಗಿನಿಯರ ಇತರ ಎಲ್ಲ ಮಾಧ್ಯಮದ ಸ್ನೇಹಿತರ ಖಾದರ್ ಅವರು ಬಹಳ ಉತ್ತಮವಾದಂತ ಕೆಲಸವನ್ನು ಅತಿ ದೊಡ್ಡ ಎರಡನೇ ಅತಿ ದೊಡ್ಡ ಜಗತ್ತಿನಲ್ಲೇ ಅತಿ ದೊಡ್ಡ ಖಾದಿ ತ್ರಿವರ್ಣ ಧ್ವಜವನ್ನ ಬೆಳಗಾವಿಯ ಸುವರ್ಣಸೌಧದ ಭವ್ಯ ಮೆಟ್ಟಿಲಿನ ಮೇಲೆ ಆ ನಾಮನಗೊಳಿಸಲಿಕ್ಕೆ ನಾನು ಅವರಿಗೆ ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನು ಆಮೇಲೆ ಕಲಬುರಗಿ ಜಿಲ್ಲೆಯ ಕಮಲಾಪುರದ ವಿನೋದ್ ಕುಮಾರ್ ರೇವಪ್ಪ ಬೊಮ್ಮಣ್ಣ ಕುಟುಂಬಸ್ಥರು ಅವ್ರಿಗೂ ಕೂಡ ಎಲ್ಲ ಕುಟುಂಬಸ್ಥರಿಗೆ ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸುತ್ತಾರೆ ಇದು ಸ್ವಾತಂತ್ರ್ಯ ಹೋರಾಟದಲ್ಲಿ ಚಳುವಳಿ ಸಂದರ್ಭದಲ್ಲಿ ತ್ರಿವರ್ಣ ಧ್ವಜವನ್ನ ಯಾರಿಗೆ ತಗ ಬಂದ್ರು ಈ ತ್ರಿವರ್ಣ ಧ್ವಜ ಕೇವಲ ಖಾದಿ ವಸ್ತ್ರ ಅಲ್ಲ ಇದು ನಮ್ಮೆಲ್ಲರ ದೇಶದ एमए ಮತ್ತು ಸ್ವಾಭಿಮಾನದ ಸಂಕೇತ ಅಂತ ಸಂಕೇತಮತ್ತೆ ನಾವು ಇಲ್ಲಿಕ್ಕೆ ಬಯಸ್ತಾ ಇದ್ದೇವೆ ಈ ಧ್ವಜ ಮೂರು ವರ್ಣಗಳನ್ನು ಕೂಡಿ ಮೂರು ವರ್ಣಗಳು ಮಧ್ಯದಲ್ಲಿ অশೋಕ ಚಕ್ರ ಇದೆ ಕೇಸರಿ ಬಂಡ ಇದೆ ಮೇಲ್ಗಡೆ ಫೋಟೋ ಸೆಷನ್ ಇದೆ ಡ್ಯಾನ್ಸ್ ಆಮೇಲೆ ಬಿಳಿ ಬಂಡ ಇದೆ ಅಶ್ಲುಕರ್ಣ ಇದೆ ಮಧ್ಯದಲ್ಲಿ ಅಶೋಕ ಚಕ್ರ ಇದೆ ಇವೆಲ್ಲವೂ ಕೂಡ ದೇಶದ ಸ್ವಾಭಿಮಾನ ಆರ್ಥಿಕತೆಯನ್ನ ಮತ್ತೆ ಶಾಂತಿ ಸಂದೇಶವನ್ನ ಈ ದೇಶದ ಜನರಿಗೆ ರಾಷ್ಟ್ರ ಭಕ್ತಿಯನ್ನ ಸಾರ್ತಕ್ಕಂತ ಧ್ವಜ ಆಗಿದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಇದು ಕೆಂಪು ಬಣ್ಣ ಇದೆಯಲ್ಲ ಅದು ಏನ್ ಪ್ರತಿನಿಧಿಸ್ತದೆ ಅಂತಂದ್ರೆ ತ್ಯಾಗದ ಸಂಕೇತ ತ್ಯಾಗ ಬಲಿದಾನ ಇದೆಯಲ್ಲ ಸ್ವಾತಂತ್ರ್ಯ ಹೋರಾಟದಲ್ಲೂ ಕೂಡ ತ್ಯಾಗ ಬಲಿದಾನಗಳಾಗಿದ್ದಾವೆ ಆ ನಂತರವೂ ಕೂಡ ದೇಶಕ್ಕೋಸ್ಕರ ತ್ಯಾಗವನ್ನ ಮಾಡಬೇಕಾಗಿರ್ತಕ್ಕಂಥದ್ದು ಬಲಿದಾನವನ್ನು ಮಾಡಬೇಕಾಗಿರ್ತದೆ ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ ಅದರಿಂದ ನಿರಂತರವಾಗಿ ಇದು ಬಲಿದಾನವನ್ನ ಪ್ರತಿನಿಧಿಸ್ತದೆ ಆಮೇಲೆ ಬಿಳಿ ಬಣ್ಣ ಇದೆಯಲ್ಲ ಶಾಂತಿ ಮತ್ತು ಸತ್ಯ ಶಾಂತಿ ಮತ್ತು ಸತ್ಯವನ್ನ ಪ್ರತಿನಿಧಿಸ್ತಕ್ಕಂಥದ್ದು ಆಮೇಲೆ ಹಸಿರು ಬಣ್ಣ ಇದೆಯಲ್ಲ ಸಮೃದ್ಧಿಯನ್ನ ಪ್ರತಿನಿಧಿಸ್ತಕ್ಕಂಥದ್ದು ಸಮೃದ್ಧಿಯನ್ನ ಪ್ರತಿನಿಧಿಸೋಕ ಚಕ್ರ ಇದೆಯಲ್ಲ ಅದು ನಿರಂತರವಾಗಿ ಸಮೃದ್ಧಿಯನ್ನ ದೇಶದ ಆರ್ಥಿಕತೆಯನ್ನ ಅದನ್ನ ಬೆಳೆಸ್ತಕ್ಕಂಥ ಎಲ್ಲ ಜನರಿಗೂ ಕೂಡ ಸಮಾನ ಅವಕಾಶಗಳನ್ನ ಕಲ್ಪಿಸ್ಕೊಡ್ತಕ್ಕಂಥ ಸಂಕೇತವಾಗಿ ಅದು ಚಕ್ರ ಇದೆ ಅಶೋಕ ಚಕ್ರ ಇದೆ ಸೊ ಇದು ನಮ್ಮ ರಾಷ್ಟ್ರ ಧ್ವಜ ಈ ತ್ರಿವರ್ಣ ಧ್ವಜ ಇದೆಯಲ್ಲ ಇದನ್ನ ಗೌರವಿಸ್ಬೇಕು ಇದನ್ನ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ನೋಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಪ್ರತಿಯೊಬ್ಬರು ಕೂಡ ದೇಶದಲ್ಲಿ ರಾಷ್ಟ್ರ ಪ್ರೇಮವನ್ನ ಬೆಳೆಸ್ಕೊಳ್ಬೇಕು ನಾವು ಈ ಸಂದರ್ಭದಲ್ಲಿ ರಾಷ್ಟ್ರಕ್ಕಾಗಿ ತ್ಯಾಗ ಬಲಿದಾನಗಳನ್ನ ಮಾಡದಂತ ಹೋರಾಟ ಮಾಡದಂತ ಸ್ವಾತಂತ್ರ್ಯ ಯೋಧರನ್ನ ಸ್ಮರಿಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತ ಹೇಳಿ ನಾನು ಭಾವಿಸ್ತಾ ಅವರು ಸ್ವತಂತ್ರ ಅನ್ನೋ ಕಾರಣಕ್ಕೋಸ್ಕರ ಅಲ್ಲ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಸ್ವಾತಂತ್ರ್ಯ ಹೋರಾಟ ನಡೆಯಿತು ಕಳೆದ ವರ್ಷ ನೂರು ವರ್ಷ ಬೆಳಗಾಂನಲ್ಲಿ ಅಧಿವೇಶನ ನಡೆದಿತ್ತಲ್ಲ ಕಾಂಗ್ರೆಸ್ನ ಅಧಿವೇಶನ ಅದರ ಅಧ್ಯಕ್ಷತೆಯನ್ನು ವಹಿಸಿ ನೂರು ವರ್ಷ ಆಯಿತು ಆ ಸಂದರ್ಭದಲ್ಲಿ ನಾವು ಮಹಾತ್ಮ ಗಾಂಧೀಜಿಯವರ ಪ್ರತಿಮೆ ಇಲ್ಲೇ ವಿಧಾನಸೌ ಸುವರ್ಣ ವಿಧಾನಸೌಧದ ಪಕ್ಕದಲ್ಲಿ ಪ್ರತಿಮೆಯನ್ನು ಮಾಡಿದ್ದೇವೆ ಅದರ ಸಂಕೇತಿಕವಾಗಿ ಸೊ ನಾವೆಲ್ಲರೂ ಕೂಡ ಇವತ್ತು ದೇಶ ಪ್ರೇಮಿಗಳಾಗಬೇಕು ನಮ್ಮ ದೇಶದಲ್ಲಿ ಅನೇಕ ಜಾತಿಗಳಿದ್ದಾವೆ ಅನೇಕ ಧರ್ಮಗಳಿದ್ದಾವೆ ನಾವೆಲ್ಲರೂ ಕೂಡ ಜಾತ್ಯಾತೀತ ಆಗ್ತಕ್ಕಂಥದ್ದು ಅತ್ಯಂತ ಅವಶ್ಯ ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕ ಹೊರತು ಯಾವುದೇ ಕಾರಣಕ್ಕೆ ದ್ವೇಷಿಸಬಾರದು ಇದನ್ನ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕಬೇಕು ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಆಗ ಮಾತ್ರ ನಾವು ಮನುಷ್ಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಸಮಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಯ್ತು ಇಲ್ಲಿ ಜಾತ್ಯತೀತ ರಾಷ್ಟ್ರವನ್ನ ನಿರ್ಮಾಣ ಮಾಡತಕ್ಕಂಥದ್ದು ಕಷ್ಟ ಆಗ್ತದೆ ಅಂತ ಹೇಳಿಕ್ಕೆ ಬಯಸ್ತೇನೆ ಈಗ ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಆಯ್ತು ಈ ಎಪ್ಪತ್ತೊಂಬತ್ತು ವರ್ಷದಲ್ಲಿ ನಾವು ಒಮ್ಮೆ ನಮ್ಮ ಆತ್ಮಾವಲೋಕನ ಮಾಡ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯಕ ನಾವ್ ಎಷ್ಟು ಮಟ್ಟಿಗೆ ನಾವು ಭ್ರಾತೃತ್ವವನ್ನ ಈ ದೇಶದಲ್ಲಿ ಸಾಧಿಸಿದ್ದೇವೆ ಈ ದೇಶ ಆ ಮನುಷ್ಯ ಸಮಾಜವನ್ನ ಸ್ಥಾಪನೆ ಮಾಡತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇವೆ ಎಷ್ಟು ಮಟ್ಟಿಗೆ ನಾವು ಆ ದೇಶದ ದೇಶ ಪ್ರೇಮವನ್ನ ಬೆಳೆಸಿಕೊಂಡಿದ್ದೇವೆ ಅಂತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ನಾವು ದೇಶ ಪ್ರೇಮವನ್ನು ಬೆಳೆಸ್ಕೊಳ್ಳದೆ ಹೋದರೆ ಈ ದೇಶಕ್ಕಾಗಿ ತ್ಯಾಗ ಬಲಿದಾನಗಳನ್ನು ಮಾಡತಕ್ಕಂಥ ಮನೋಭಾವವನ್ನು ಬೆಳೆಸ್ಕೊಳ್ಳದೆ ಹೋದರೆ ನಾವು ಮನುಷ್ಯರಾಗಿ ಬಾಳಲಿಕ್ಕೆ ಕಷ್ಟ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ಎಲ್ಲ ವಿದ್ಯಾರ್ಥಿಗಳಲ್ಲೂ ಕೂಡ ಈ ಮನೋಭಾವ ಬೆಳಿಬೇಕು ಯುವಕರಲ್ಲಿ ವಿಶೇಷವಾಗಿ ವಿಶೇಷವಾಗಿ ಯುವಕ ಯುವತಿಯರಲ್ಲಿ ವಿದ್ಯಾರ್ಥಿಗಳಲ್ಲಿ ಈ ಮನೋಭಾವ ಬೆಳಿಬೇಕು ದೇಶ ಪ್ರೇಮವನ್ನು ಬೆಳೆಸಿಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅದಕ್ಕೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಮಹದೇವಪ್ಪನವರ ನೇತೃತ್ವದಲ್ಲಿ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನದ ಪೀಠಿಕೆಯನ್ನ ಓದಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೀವಿ ಯಾಕಂತಂದ್ರೆ ನಮ್ಮ ರಾಷ್ಟ್ರ ಧ್ವಜ ಗೊತ್ತಾಗಬೇಕು ಯೋಗ ಕೂಡ ಸಂವಿಧಾನ ಗೊತ್ತಾಗಬೇಕು ಸಂವಿ ರಾಷ್ಟ್ರದ ಮಹತ್ವ ಗೊತ್ತಾಗಬೇಕು ಅದಕ್ಕೋಸ್ಕರ ಇಂಥ ಒಂದು ಐತಿಹಾಸಿಕವಾದಂತ ಕಾರ್ಯಕ್ರಮವನ್ನ ನಮ್ಮ ಖಾದರ್ ಅವರು ಮಾಡಿದ್ದಾರೆ ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ಮತ್ತೆ ವಿನೋದ್ ಕುಮಾರ್ ರೇವಪ್ಪ ವಿನೋದ್ ಕುಮಾರ್ ರೇವಪ್ಪ ಅವರು ಕುಮಾರ್ ರೇವಪ್ಪ ತಮ್ಮಣ್ಣ ಈ ಇದನ್ನ ಈ ಕೆಲಸ ಮಾಡಿದಾರಲ್ಲ ಇಂತ ಒಂದು ರಾಷ್ಟ್ರ ಧ್ವಜವನ್ನ ಕೊಟ್ಟಿದಾರಲ್ಲ ಅವರಿಗೆ ಮತ್ತೊಮ್ಮೆ ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನ ಅರ್ಥಕ್ಕೆ ಬಯಸ್ತಾ ಇದ್ದಾರೆ ಅದರಿಂದ ಇಂದು ಒಂದು ಐತಿಹಾಸಿಕ ಧ್ವಜವನ್ನ ತಯಾರು ಮಾಡಿದ್ದಾರೆ ಅವರಿಗೆ ಮತ್ತು ಅವರ ಕುಟುಂಬ ವರ್ಗದ ಎಲ್ಲ ಸದಸ್ಯರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸಿ ಮತ್ತೊಮ್ಮೆ ಎಲ್ಲ ಜನರಿಗೂ ಕೂಡ ಶುಭ ಕೋರಿ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಭಾರತ್ ಈ ಕಡೆ ಫೋಟೋ ಸೆಕ್ಷನ್